ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಶಿವಪೂಜೆ ಗುಟ್ಟು ವಿವರಣೆ ಎಂಬ ಹಿಂದಿನ ಇಪ್ಪತ್ತ ಮೂರನೆಯ ಅಧ್ಯಾಯದಲ್ಲಿ ಶಂಕರ ಭಟ್ಟರಿಗೆ ಕುರುವಗಡ್ಡೆಯಲ್ಲಿ ಧರ್ಮಗುಪ್ತನೆಂಬ ವೆಂಕಟಪ್ಪಯ್ಯ ಶ್ರೇಷ್ಠಿಗಳ ಹತ್ತಿರದ ಬಂಧುವಿನ ಪರಿಚಯವಾಯಿತು. ಆತ ಶ್ರೀಗಳ ಹನ್ನೊಂದನೆಯ ವಯಸ್ಸಿನಲ್ಲಿ ಈ ಶಿವಯೋಗಿಯೊಬ್ಬ ಪೀಠಿಕಾಪುರಕ್ಕೆ ಬಂದಿದ್ದ ಪ್ರಸಂಗ ಹೇಳಿದ. ಶಿವಯೋಗಿ ತಟ್ಟೆ, ಲೋಟ ಯಾವುದನ್ನು ಬಳಸದೆ ಹೊರತಲ ಭಿಕ್ಷೆ ಸ್ವೀಕರಿಸುವವ. ಆತನ ಉನ್ಮತ್ತ ವೇಷವನ್ನು ಕಂಡು ಕಕ್ಕುಟೇಶ್ವರದ ದೇವಾಲಯದ ಅರ್ಚಕರು ಆತನನ್ನು ಒಳಗೆ ಬಿಡಲಿಲ್ಲ. ಆದರೆ ಧನವಂತನಾದ ಧರ್ಮಗುಪ್ತನ ಹೆಸರಿನಲ್ಲಿ ಶಿವಪೂಜೆ ಪೂಜೆ ಸಲ್ಲಿಸಿ ಆತನನ್ನು ಸ್ತುತಿಸುತ್ತಿರುವಾಗಲೇ ಆ ಶಿವಯೋಗಿ ಶಿವಾಲಯದೊಳಗೆ ನುಗ್ಗಿ ಬಂದ. ಆತನ ಹಿಂದೆ ಎರಡು ನಾಗರ ಹಾವುಗಳು, ಅವುಗಳು ಶಿವನ ಆಭರಣಗಳು. ನಮಕ ಚಮಕಗಳ ಪಠಣಕ್ಕೆ ಅವು ತಲೆದೂಗುತ್ತಿದ್ದವು. ಮುಂದೆ ಬಾಪನಾರ್ಯರ ಮನೆಯಲ್ಲಿ ಆ ಶಿವಯೋಗಿಗೆ ಭಿಕ್ಷೆ ನಡೆಯಿತು. ಮೂರು ದಿನಗಳ ಸಮಾಧಿಯ ನಂತರ ಶ್ರೀಪಾದರು ಆತನಿಗೆ ಶಿವಸ್ವರೂಪದಲ್ಲೇ ದರ್ಶನವಿತ್ತರು. ಆ ಸಮಯದಲ್ಲಿ ವೈದಿಕ ಆಚರಣೆಗಳ ಕುರಿತು, ಚಂದ್ರ ಮತ್ತಿತರ ಲೋಕಗಳ ಕುರಿತು, ಶಿವನ ಸ್ವರೂಪದ ಕುರಿತು ಮಹತ್ವದ ದೈವಿ ರಹಸ್ಯಗಳನ್ನು ಶ್ರೀಪಾದರು ವಿವರಿಸಿದರು. ಶ್ರೋತೃಗಳಿಗೆ ಇಂದಿನ ಅರ್ಧನಾರೀಶ್ವರ ತತ್ವ ವಿವರಣೆ ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ನಂತರ ನಾನು, ಅಂದರೆ ಶಂಕರ ಭಟ್ಟ, ಶ್ರೀ ಧರ್ಮಗುಪ್ತರನ್ನು ಶಿವನಿಗಿರುವ ವಿವಿಧ ಆಭರಣ ಆಯುಧಗಳಿಗೆ ಸಂಬಂಧಪಟ್ಟ ರಹಸ್ಯ ಅಂತರಾರ್ಥ ಏನೇನಿದೆಯೋ ತಿಳಿಸಬೇಕೆಂದು ಕೋರಿದೆನು. ಆಗ ಅವರು, ಸ್ವಾಮಿ ಶಂಕರ ಭಟ್ಟ, ಶ್ರೀ ಗಣೇಶನಿಗೆ ಪಾಶಾಂಕುಶಗಳು, ಶ್ರೀ ಮಹಾವಿಷ್ಣುವಿಗೆ ಚಕ್ರ, ಶಿವನಿಗೆ ತ್ರಿಶೂಲ ಮುಖ್ಯ ಆಯುಧಗಳು. ತ್ರಿಶೂಲಕ್ಕೆ ಅಗ್ನಿ ಜ್ವಾಲೆ ರೂಪದಲ್ಲಿ ಮೂರು ಕೊನೆಗಳಿರುವವು. ಸತ್ವ ರಜಸ್ತಮೋ ಗುಣಗಳನ್ನು ಈ ಮೂರು ಸೂಚಿಸುತ್ತವೆ. ಈ ಮೂರು ಒಂದಾಗಿರುವುದು ಏಕತ್ವಕ್ಕೆ ಸಂಜ್ಞೆ. ತ್ರಿಗುಣಾತೀತ ಒಳರಹಸ್ಯವನ್ನೇ ತ್ರಿಶೂಲ ತೋರಿಸುವುದು. ಅಷ್ಟೇ ಅಲ್ಲದೆ ಇವು ಇಡ, ಪಿಂಗಳ ಮತ್ತು ಸುಷುಮ್ನ ಎನ್ನುವ ಮೂರು ನಾಡಿಗಳ ಸಂಗಮವನ್ನು ಸೂಚಿಸುತ್ತವೆ. ಇಡ ಪಿಂಗಳ ನಾಡಿಗಳಿಂದ ನಮ್ಮ ಉಸಿರು ಪ್ರಸರಿಸಿ ಭ್ರೂಮಧ್ಯದಲ್ಲಿನ ಶಿರಸ್ಥಾನ ಸೇರಿಕೊಳ್ಳುತ್ತದೆ. ಇಡ ಪಿಂಗಳ ಸುಷುಮ್ನ ಸೇರುವ ಬ್ರಹ್ಮಜ್ಞಾನ ಕೇಂದ್ರವನ್ನು ತ್ರಿವೇಣಿ ಸಂಗಮ ಎನ್ನುವರು. ತ್ರಿಶೂಲದ ಅಂತರಾರ್ಥ ಇದುವೇ.
ಎರಡನೆಯದು ನಾಗಾಭರಣ. ಕುಂಡಲಿನಿ ಶಕ್ತಿ ವಿಜೃಂಭಿಸಿದಾಗ ಅಷ್ಟಸಿದ್ಧಿ ಪ್ರಾಪ್ತಿಯಾಗುವುದು. ಸರ್ಪಾಕಾರದಲ್ಲಿರುವ ಕುಂಡಲಿನಿಯನ್ನು ಅನ್ವಯಿಸುತ್ತಾ ಶಂಕರನನ್ನು ನಾಗಾಭರಣ ಎನ್ನುವರು. ಇನ್ನು ಮಹಾಸಿದ್ಧಿಗಳೆಲ್ಲವೂ ಸರ್ಪಗಳಂತೆ ಪ್ರಮಾದಕರವಾದವು. ಅವನ್ನು ವಶದಲ್ಲಿಟ್ಟುಕೊಂಡು ಲೋಕ ಕಲ್ಯಾಣಕ್ಕೆ ಪ್ರಯೋಗಿಸುವುದರಿಂದ ಶಿವನನ್ನು ಈಶ್ವರನೆಂದು ಕರೆಯುವರು. ಶಿವನ ತ್ರಿಶೂಲಕ್ಕೆ ಢಮರುಗವು ಕಟ್ಟಿರುವುದು. ಶಬ್ದ ಗುಣಕ ಆಕಾಶವೆಂದು ಹೇಳಲಾಗಿದೆ. ಆಕಾಶದಲ್ಲಿ ಶಬ್ದ ಪ್ರಕಂಪನಗಳು ಪಯಣಿಸುವವು. ನಾವು ಮಂತ್ರ ಜಪ ಮಾಡಿದಾಗ ಆಗಲಿ, ಕೇಳಿದಾಗ ಆಗಲಿ ವಾತಾವರಣದಲ್ಲಿ ಸ್ಪಂದನೆಗಳು ಉತ್ಪತ್ತಿಗೊಂಡು ಕಿವಿ ಸೇರುವವು. ಶಿವನ ಢಮರುಗ ಸಹ ಇದನ್ನೇ ಮಾಡುವುದು. ಮಂತ್ರೋಚ್ಚಾರಣೆ ಯೋಗಿಗೆ ಆನಂದ ತರುವುದು. ಆನಂದದಿಂದ ತಾಂಡವವು ಹೊರಬೀಳುವುದು. ಆದ್ದರಿಂದಲೇ ತಾಂಡವ ಶಿವನು ಢಮರುಗವನ್ನು ಧರಿಸಿರುವನು. ಕಣ್ಣುಬ್ಬುಗಳ ನಡುವೆ ಇರುವ ಆಜ್ಞಾ ಚಕ್ರವೇ ಎಲ್ಲ ಜ್ಞಾನಕ್ಕೂ ಕೇಂದ್ರವಾಗಿದೆ. ಜ್ಞಾನಿಗೆ ಅತೀಂದ್ರಿಯ ದೃಷ್ಟಿ ಹೊಳೆಯಲು ಆಜ್ಞಾಚಕ್ರ ಅರಳಬೇಕು. ಈ ಚಕ್ರದಿಂದಲೇ ಯೋಗಿ ಭೂತ, ಭವಿಷ್ಯ ಮತ್ತು ವರ್ತಮಾನವನ್ನು ಗ್ರಹಿಸಬೇಕು. ಇದೇ ಶಿವನ ಮೂರನೆಯ ಕಣ್ಣು. ಜ್ಞಾನನೇತ್ರ ಅರಳಿದರೆ ಕಾಮಸ್ವರೂಪನಾದ ಮನ್ಮಥನನ್ನು ದಹಿಸಲು ಸಾಧ್ಯ. ಶಿವನ ವಾಸಪ್ರದೇಶ ಸ್ಮಶಾನ. ಯೋಗಾಗ್ನಿಯಿಂದ ಎಲ್ಲ ಆಸೆಗಳು ಭಸ್ಮವಾಗಲು ಯೋಗಿಗೆ ಪರಮಶಾಂತಿ ಪ್ರದಾಯಕವಾದ ಸಾವು ಬರುವುದು. ಬಿಳುಪು ಜ್ಞಾನಕ್ಕೆ ಸಂಕೇತ, ಅದೇ ವಿಭೂತಿ. ಮನುಷ್ಯನಿಗೆ ಆಲೋಚನೆ ಬಯಕೆಗಳು ನಶಿಸುವುದರಿಂದ ಶುದ್ಧವಾದ ಜ್ಞಾನ ಪ್ರಾಪ್ತಿಯಾಗುವುದು. ಅದರಿಂದ ಆನಂದ ಲಭಿಸುವುದು. ಜ್ಞಾನದ ಶುದ್ಧತ್ವ ಆಧಿಭೌತಿಕ, ಆಧಿದೈವಿಕ, ಆಧ್ಯಾತ್ಮಿಕ ಮತ್ತು ಮಾನಸಿಕವೆಂಬ ನಾಲ್ಕು ಸ್ಥಾಯಿಗಳಲ್ಲಿ ಸಂಭವಿಸುವುದು. ಇದರ ಸೂಚಕವೇ ಭಕ್ತರ ಹಣೆಯ ಮೇಲಿನ ನಾಲ್ಕು ವಿಭೂತಿ ರೇಖೆಗಳು. ಶಿಲಾಜಿತ್ ಎಂಬುವುದು ಅಂಟಿನಂತಹ ಒಂದು ದಿವ್ಯೌಷಧ. ಇದನ್ನು ತಿಂದವರು ನಿತ್ಯ ಯೌವನರಾಗಿರುತ್ತಾರೆ. ಹಿಂದಿನ ಕಾಲದಲ್ಲಿ ಶಿಲಾದನೆಂಬ ಮಹರ್ಷಿ ಕಲ್ಲುಗಳನ್ನೇ ತಿಂದು ಜೀವಿಸುತ್ತಿದ್ದನು. ಆತನೇ ನಂದೀಶ್ವರನು. ಶ್ರೀಕೃಷ್ಣನು ರೋಹಿಣಿ ನಕ್ಷತ್ರ ವೃಷಭ ರಾಶಿ ಜಾತನು. ಆರ್ದ್ರ ನಕ್ಷತ್ರ ರುದ್ರಸ್ಥಾನ. ಉಮಾಮಹೇಶ್ವರರ ಅರ್ಧನಾರೀಶ್ವರತ್ವವನ್ನು ತಿಳಿಸುವುದು ಮಿಥುನ ರಾಶಿ. ಇದಕ್ಕೆ ಮುನ್ನ ಆಕಾಶದಲ್ಲಿ ವೃಷಭ ರಾಶಿ ಕಾಣಿಸುವುದು. ಆ ವೃಷಭವೇ ನಂದೀಶ್ವರ. ನಂದಿ ಧರ್ಮಸ್ವರೂಪ ಸೂಚಿಸುವುದು. ನಿಮ್ನ ಪ್ರಕೃತಿಗೆ ಸೇರಿದ ಕಾಮರೂಪನಾದ ಮನ್ಮಥನನ್ನು ಶಿವ ಭಸ್ಮ ಮಾಡಿದನು. ಆಗ ಅವನು ನಿರಾಕಾರನಾಗಿ ಉನ್ನತ ಪ್ರಕೃತಿಗೆ ಸಂಬಂಧಿಸಿದ ದಿವ್ಯ ದಾಂಪತ್ಯ ಧರ್ಮಕ್ಕೆ ಸೇರಿದ ಕಾಮರೂಪನಾದನು. ಆದ್ದರಿಂದಲೇ ಶ್ರೀಕೃಷ್ಣನು ಉಪಮನ್ಯು ಋಷಿ ಬಳಿ ಶಿಷ್ಯತ್ವ ಪಡೆದು ನಿಷ್ಠೆಯಿಂದ ಶಿವೋಪಾಸನೆ ಮಾಡಿ ಶಿವನ ಅನುಗ್ರಹದಿಂದ ರುಕ್ಮಿಣಿಯಲ್ಲಿ ಪ್ರದ್ಯುಮ್ನನನ್ನು ಮಗನಾಗಿ ಪಡೆದನು.
ಈ ಪ್ರದ್ಯುಮ್ನನೇ ಹಿಂದಿನ ಜನ್ಮದಲ್ಲಿ ನಿಮ್ನ ಪ್ರಕೃತಿಗೆ ಸೇರಿದ ಮನ್ಮಥನೆಂದು ಹೇಳಲಾಗಿದೆ. ಈ ವೃಷಭವೆನ್ನುವುದು ಮನ್ಮಥ ಸ್ಥಾನ, ಕಾಮಸ್ಥಾನ ಸಹ. ಧರ್ಮಬದ್ಧವಾದ ಕೋರಿಕೆಗಳು ಯಾವುದಾದರೂ ಉನ್ನತ ಪ್ರಕೃತಿಗೆ ಸೇರಿದವೆ. ಅವನ್ನು ಪಡೆಯುವುದು ಧರ್ಮವಿಹಿತವೇ ಎಂದು ತಿಳಿಸಲು ವೃಷೋತ್ಸರ್ಜನ ಮಾಡುವುದನ್ನು ಎಂಬ ವೃಷೋತ್ಸರ್ಜನ ಎಂಬುದನ್ನು ಮಾಡುವರು. ಭಯಂಕರವಾದ ತಾಂತ್ರಿಕ ಸಿದ್ಧರು ಶಕ್ತರು ಹುಲಿಯ ಹಾಗೆ ಅಪಾಯಕಾರಿಗಳು. ಅವನ್ನು ವಶಪಡಿಸಿಕೊಂಡವನು ಶಿವನು. ವ್ಯಾಘ್ರ ಶಕ್ತಿಗೆ ವ್ಯಾಘ್ರ ಶಕ್ತಿಗೆ ವಾಹನ. ಆ ಶಕ್ತಿಯನ್ನು ಪೂರ್ಣವಾಗಿ ಅರ್ಧಾಂಗಿಯಂತೆ ತನ್ನ ವಶದಲ್ಲಿಟ್ಟುಕೊಂಡಿರುವನೆಂದು ಸೂಚಿಸಲು ಪರಮೇಶ್ವರನು ವ್ಯಾಘ್ರ ಚರ್ಮಾಂಬರ ಧಾರಿಯಾದನು. ಶುದ್ಧ ಬ್ರಹ್ಮಜ್ಞಾನ, ಸದಾ ಪ್ರವಹಿಸುವ ಪ್ರಜ್ಞೆ ಮತ್ತು ಅಮೃತತ್ವ ಸಿದ್ಧಿಗಳನ್ನು ಶಿವನ ಜಟಾಜೂಟದಲ್ಲಿನ ಲೋಕಪಾವನಿ ಗಂಗೆ ಸೂಚಿಸುತ್ತದೆ. ಇಂತಹ ನಿತ್ಯ ಪ್ರಸನ್ನತ್ವದಿಂದ ಸಂಭವಿಸುವ ಮಹಾಪ್ರಶಾಂತ ಆನಂದ ಮತ್ತು ಆಹ್ಲಾದಮಯ ಸ್ಥಿತಿಯನ್ನು ಚಂದ್ರಕಲೆ ಸೂಚಿಸುತ್ತದೆ. ಆದ್ದರಿಂದಲೇ ಚಂದ್ರಶೇಖರನ ತತ್ವ ಅಮೃತತ್ವ ಸಿದ್ಧಿಗೂ ಆಹ್ಲಾದಾನಂದ ಸ್ಥಿತಿಗೂ ನಿಲಯವಾಗಿದೆ. ಅರ್ಧನಾರೀಶ್ವರ ತತ್ವ ಅಂತರಾರ್ಥ ಪ್ರಾಣಿಗಳು ಜೀವಿಸಲು ಬೇಕಾದ ಪ್ರಾಣಶಕ್ತಿ ಎರಡಾಗಿ, ಒಂದು ಸ್ತ್ರೀಯರ ಅಂಡಾಶಯದಲ್ಲಿ ಶೋಣಿತವಾಗಿಯೂ ಪುರುಷರಲ್ಲಿ ಶುಕ್ಲವಾಗಿಯೂ ಇದ್ದು, ಈ ಎರಡರ ಸೇರುವಿಕೆಯಿಂದ ಜೀವಿಯಾಗಿ ಉದ್ಭವಿಸುವುದು. ಆದರೆ ಸೃಷ್ಟಿಯಲ್ಲಿ ತಂದೆ ತಾಯಿ ಎನ್ನುವ ಎರಡು ತತ್ವಗಳು ಒಂದೇ ಆಕೃತಿಯಲ್ಲಿ ಇರುವಂಥದ್ದು. ನೀರು ಎರಡು ತತ್ವಗಳು ಒಂದೇ ಆಕೃತಿಯಲ್ಲಿ ಇರುವಂಥದ್ದು ನೀರು ಹಾವು. ಸ್ತ್ರೀ ಪುರುಷರಿಬ್ಬರಲ್ಲಿಯೂ ಸ್ತ್ರೀ ಪುರುಷ ತತ್ವಗಳು ಎರಡು ಇರುವವೆಂದು, ಶರೀರದ ಬಲಭಾಗದಲ್ಲಿ ಪ್ರವಹಿಸುವ ಶ್ವಾಸರೂಪ ಪುರುಷ ಶಕ್ತಿಯನ್ನು ಪಿಂಗಳ ನಾಡಿಯಾಗಿಯೂ, ಎಡಭಾಗದಲ್ಲಿ ಪ್ರವಹಿಸುವ ಶ್ವಾಸರೂಪ ಸ್ತ್ರೀ ಶಕ್ತಿಯನ್ನು ಇಡಾ ನಾಡಿಯಾಗಿಯೂ ಗುರುತಿಸಬೇಕು. ಪ್ರಾಣಾಯಾಮದ ಸಮಯ ಶ್ವಾಸ ತೆಗೆದುಕೊಂಡಾಗ ಶರೀರ ತಣ್ಣಗಾಗಿ ಶಾಂತವಾಗುವುದರಿಂದ ಅದನ್ನು ಚಂದ್ರನಾಡಿ ಎನ್ನುವರು. ಕಾಲ ಪುರುಷನ ಶರೀರದಲ್ಲಿ ರಾಶಿ ಚಕ್ರದಲ್ಲಿನ ಮೇಷದಿಂದ ತುಲದವರೆಗೂ ತುಲದವರೆಗೂ ಬಿಸಿ ತಟ್ಟುವ ಆರು ಮಾಸಗಳು ಸೂರ್ಯನಾಡಿ ಎಂದೆಣಿಸಿದರೆ, ಅಶ್ವಯುಜದಿಂದ ಪಾಲ್ಗುಣದವರೆಗೂ ಇರುವ ಆರು ತಿಂಗಳುಗಳು ತಣ್ಣನೆಯ ಚಂದ್ರನಾಡಿ. ಸೂರ್ಯ ಚಂದ್ರ ಗತಿಗಳಿಂದಲೇ ಪೌರ್ಣಿಮೆ ಅಮಾವಾಸ್ಯೆ ಆಗುತ್ತಿವೆ. ಯೋಗಿಯಾದವನು ತನ್ನ ಶರೀರದಲ್ಲಿ ಶ್ವಾಸ ಸಾಧನೆ ಮೂಲಕ ಕಾಲಚಕ್ರದಲ್ಲಿನ ಎಲ್ಲವನ್ನೂ ಸಿದ್ಧಿಸಿಕೊಳ್ಳುವನು. ಭೂತ ಭವಿಷ್ಯತ್ ವರ್ತಮಾನಗಳನ್ನು ಗುರುತಿಸಬಲ್ಲ ಕಾಲಜ್ಞಾನವನ್ನು ಹೊಂದುವನು.
ಈ ಕಾಲಚಕ್ರವನ್ನೇ ಅರ್ಧನಾರೀಶ್ವರ ತತ್ವವಾಗಿಯೂ ಎಂದಿಗೂ ಬೇರೆ ಮಾಡಲಾಗದ ಜೋಡಿಯಾಗಿಯೂ ಗುರುತಿಸಬೇಕು. ರಾತ್ರಿ, ಹಗಲು, ಪೌರ್ಣಿಮೆ, ಅಮಾವಾಸ್ಯೆಗಳಂತಹ ಎಲ್ಲವೂ ಒಂದರ ನಂತರ ಮತ್ತೊಂದು ಕಾಣುತ್ತಿರುವುದು, ಒಂದಕ್ಕೊಂದು ಆಧಾರವಾಗಿರುವುದು. ರಾತ್ರಿ ಇಲ್ಲದೆ ಹಗಲಾಗಲಿ, ಹಗಲಿಲ್ಲದೆ ರಾತ್ರಿಯಾಗಲಿ ಇರಲಾರವು. ತಂದೆ ತಾಯಿ ಎಂದು ಕರೆಸಿಕೊಳ್ಳುವ ಅರ್ಧನಾರೀಶ್ವರರು ಈ ಅನಂತ ಸೃಷ್ಟಿಯ ಸಂಚಲನಕ್ಕೆ ಕಾರಣವಾಗುತ್ತಿದ್ದಾರೆ. ಶಿವನು ಸಂಹಾರಕಾರಿ ಎನ್ನಲು ಅಂತರಾರ್ಥ ಹಳೆಯ ಸೃಷ್ಟಿ ನಶಿಸಿ ಹೊಸ ಸೃಷ್ಟಿ ಬರುವುದೇ ಎಂದರ್ಥ. ಅಂದರೆ ಸೃಷ್ಟಿಯಲ್ಲಿನ ಬದಲಾವಣೆಗಳು ಅತಿ ಸಹಜವಾಗಿ ಬರುತ್ತಿರಲು ಹೊಸ ಸೃಷ್ಟಿ ಉದ್ಭವಿಸುವುದು. ಸ್ವಲ್ಪ ಕಾಲ ಆ ಸ್ಥಿತಿಯಲ್ಲಿದ್ದು ಪುನಃ ಖಂಡಿತ ಸಂಹರಿಸಲಾಗುವುದೆಂದರ್ಥ. ಅಥರ್ವಣ ವೇದದ ಎಲ್ಲ ಅಸ್ತ್ರಗಳು, ಶಸ್ತ್ರಗಳು, ಮಂತ್ರಗಳು ಸಿದ್ಧಿಸಬೇಕೆಂದರೆ ಆ ಅಸ್ತ್ರ ಶಸ್ತ್ರಾಧಿಪ ಈಶಾನ ರುದ್ರನ ಅನುಗ್ರಹ ಇರಲೇಬೇಕು ಎಂದು ತಿಳಿಸಿದರು. ಆಗ ನಾನು ಶಿವ ಪಾರ್ವತಿಯರಿಗೂ ಆರ್ದ್ರಾ ನಕ್ಷತ್ರಕ್ಕೂ ಇರುವ ಅವಿನಾಭಾವ ಸಂಬಂಧವನ್ನು ಬಿಡಿಸಿ ಹೇಳಬೇಕೆಂದು ಶ್ರೀ ಧರ್ಮಗುಪ್ತರನ್ನು ಪ್ರಾರ್ಥಿಸಿದನು. ಆಗ ಅವರು, ಶ್ರೀ ರುದ್ರನು ಧನುಸ್ಸನ್ನು ಹಿಡಿದು ಓಡುವ ಜಿಂಕೆಯನ್ನು ಬೇಟೆಯಾಡಿ ಮೃಗವ್ಯಾಧಿ ರುದ್ರನಾಗುವನು. ಆ ಮೂರ್ತಿ ಆಗಸದಲ್ಲಿ ಆರ್ದ್ರಾ ನಕ್ಷತ್ರದಲ್ಲಿ ಬೇಟೆಗಾರನಂತೆ ಕಂಡುಬರುವನು ಎಂದರು. ಗ್ರಹ ಸಂಚಾರ ಪ್ರಭಾವ. ಇಂತಹ ಮೃಗವ್ಯಾಧಿ ರುದ್ರನ ರೂಪ ನಕ್ಷತ್ರ ಮಂಡಲದಲ್ಲಿ ಮಿಥುನ ಕರ್ಕಾಟಕ ರಾಶಿಗಳಿಗೆ ಅಡ್ಡವಾಗಿದ್ದು ಮೂಲೆಯಲ್ಲಿ ಗೋಚರಿಸುವುದು. ಈ ನಕ್ಷತ್ರ ಮಂಡಲದತ್ತ ಕ್ರೂರ ಗ್ರಹಗಳಾದ ಶನಿ, ಕುಜ, ರಾಹುವಿನ ಸಂಚಾರವಾದಾಗ ಯುದ್ಧಗಳು, ಪ್ರಳಯಗಳು ಸಂಭವಿಸುವವು. ದೇವ ದಾನವ ಮತ್ತು ಮಹಾಭಾರತ ಮಹಾಭಾರತ ಯುದ್ಧಗಳು ಅಂತಹ ಗ್ರಹಗಳಿಂದಲೇ ಆದವು. ಕಾಲ ಸಂಹಾರ ಮೂರ್ತಿ ಅಂದರೆ ಧನುಸ್ಸನ್ನು ಹಿಡಿದ ಉಗ್ರ ಮೂರ್ತಿ ರುದ್ರನನ್ನೇ ವೇದಗಳು ಮನ್ಯು ದೇವತೆಯಂತೆ ಕೊಂಡಾಡಿವೆ. ಈ ರುದ್ರಮೂರ್ತಿಯ ಆಯುಧ ತ್ರಿಶೂಲ ಅಲ್ಲ, ಧನಸ್ಸು. ಮಾಘ ಮಾಸದಲ್ಲಿ ಅಮಾವಾಸ್ಯೆಯ ಮುಂದಿನ ಚತುರ್ದಶಿ ಮಹಾಶಿವರಾತ್ರಿ. ಅದೇ ಪ್ರತಿ ತಿಂಗಳು ಅಮಾವಾಸ್ಯೆಯ ಪೂರ್ವದ ಚತುರ್ದಶಿಯನ್ನು ಮಾಸ ಶಿವರಾತ್ರಿ ಎನ್ನುವರು. ಶನಿ ಪ್ರದೋಷ ಸಮಯ ಈಶ್ವರ ಈಶ್ವರಾರಾಧನೆಯಿಂದ ಶನಿಗ್ರಹ ದೋಷಮಾಯ. ಮಹಾಶಿವರಾತ್ರಿ ಮಂಗಳವಾರ ಆದಲ್ಲಿ ಅದು ಮಹಾಪ್ರಶಸ್ತ.
ಶನಿವಾರ ತ್ರಯೋದಶಿ ಆದರೆ ಅದು ಶನಿ ತ್ರಯೋದಶಿ. ಆ ದಿನ ಶಿವಾರ್ಚನೆ, ಎಳ್ಳು ದಾನ ಮಾಡಿದರೆ ಕರ್ಮಕಾರಕನಾದ ಶನಿಯಿಂದ ಸಂಭವಿಸುವ ವಿವಿಧ ಕಷ್ಟಗಳು ನಾಶವಾಗುವವು. ಶನಿಗೆ ಶಿವ ಅಧಿದೇವತೆಯಾದ್ದರಿಂದ ಎಳ್ಳೆಣ್ಣೆಯ ಅಭಿಷೇಕ ಶಿವನಿಗೆ ಆಚರಿಸಬೇಕು. ಶನಿ ಪೀಡೆ ಮಾಯವಾಗುವುದು. ಶನಿವಾರ ಪ್ರದೋಷ ಸಮಯ ಶಿವಾರಾಧನೆಯಿಂದ ಕರ್ಮಕಾರಕ ಶನಿ ಸುಖ ಶಾಂತಿ ತರುವನು. ಶಿವನು ಸಂಹಾರಕನು. ಎಲ್ಲ ಅಶುಭ ಕರ್ಮಗಳ ಮಹಾಪಾಪಗಳನ್ನು ತೊಳೆದುಕೊಂಡು ಶುಭಪ್ರದವಾದ ನವ್ಯ ದಿವ್ಯ ತೇಜೋಮಯ ಶುಭ ಸ್ಪಂದನೆಗಳಿಂದ ಮಾನವನ ಶರೀರ, ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ ಮತ್ತು ಆತ್ಮ ಪರಿಶುದ್ಧತೆ ಹೊಂದಿ ಆನಂದದಾಯಕವಾದ ಹೊಸ ಬಾಳು ಪಡೆಯಬೇಕೆಂದರೆ ಯಾರೇ ಆಗಲಿ ಶನಿ ಪ್ರದೋಷ ವೇಳೆ ಶಿವಾರಾಧನೆ ಮಾಡಬೇಕು. ಈ ವಿಧವಾದ ಸತ್ಕರ್ಮದಿಂದ ಶನೈಶ್ಚರನು ಶಾಂತಿಯಾಗುವನು. ಶನಿವಾರದ ರಾತ್ರಿ ಆ ಜೀವಿಯ ಎಲ್ಲ ಕರ್ಮ ದೋಷಗಳಿಗೂ ಅಧಿಷ್ಠಾನ ದೇವತೆಯಾದ ಅಂಧ ಶಕ್ತಿಗಳು, ಅಂದರೆ ಕಣ್ಣಿಗೆ ಕಾಣದೆ ಕಪ್ಪು ರೂಪದ ದುರದೃಷ್ಟ ಶಕ್ತಿಗಳು, ಮಹಾವಿಧ್ವಂಸ ಶಕ್ತಿಗಳು ಆ ಮಹಾಕಾಲನ ಶಕ್ತಿ ಸ್ವರೂಪವಾದ ಮಹಾಕಾಳಿಯಲ್ಲಿ ಸ್ಥಿರಗೊಳ್ಳುವವು. ಮರುದಿನವಾದ ಭಾನುವಾರ ಸೂರ್ಯೋದಯ ವೇಳೆ ಸವಿತ್ರಮಂಡಲ ಮಧ್ಯವರ್ತಿ ಆದ ಆ ಮಹಾಶಕ್ತಿಯ ಅನುಗ್ರಹದಿಂದ ಸಾಧಕನಿಗೆ ನೂತನ ಜೀವನ ಪ್ರಾರಂಭವಾಗಿ ಅಶುಭಪ್ರದವಾದ ಪಾಪ ಕರ್ಮಗಳ ಮೂಟೆಗಳು ಪರಮೇಶ್ವರನ ಯೋಗಾಗ್ನಿಯಲ್ಲಿ ದಹನವಾಗುವವು. ಪಂಚಭೂತಾತ್ಮಕ ಶಿವಸ್ವರೂಪ. ಶಿವನು ಪಂಚಭೂತಾತ್ಮಕನು. ನಮ್ಮ ಶರೀರದಲ್ಲಿ ಮೂಲಾಧಾರದಲ್ಲಿ ಪೃಥ್ವಿ ತತ್ವ ಇರುವುದು. ಇದಕ್ಕೆ ಪ್ರತೀಕವಾಗಿ ಸಾಧಕರಿಂದ ಪಾರ್ಥಿವಲಿಂಗ ಪೂಜಿಸಲ್ಪಡುತ್ತಿದೆ. ಸ್ವಾಧಿಷ್ಠಾನ ಚಕ್ರದಲ್ಲಿ ಜಲತತ್ವವಿರುವುದು. ಇದಕ್ಕೆ ಸಂಬಂಧಿಸಿ ಜಲಲಿಂಗವಿರುವುದು. ಮಣಿಪೂರಕ ಚಕ್ರ ಅಗ್ನಿತತ್ವಕ್ಕೆ ಸಂಬಂಧಿಸಿದೆ. ಇದರ ರೂಪ ಜ್ವಾಲಾಲಿಂಗ. ಇದನ್ನೇ ಹಿರಣ್ಯ ಸ್ತಂಭವೆಂದು ಕರೆಯುವರು. ಕಂಠ ಸ್ಥಾನದಲ್ಲಿ ಅಂದರೆ ವಿಶುದ್ಧಿಯೆಂದು ವಾಯುತತ್ವವಿರುವುದು. ಇದರ ಪ್ರತೀಕ ವಾಯುಲಿಂಗ. ಆಕಾಶ ಸ್ಥಾನವಾದ ಹೃದಯದಲ್ಲಿ ಚಿದಂಬರ ಲಿಂಗವಿರುವುದು. ಆಕಾಶ ಲಿಂಗವಾದ ಈ ಚಿದಂಬರ ಲಿಂಗಕ್ಕೆ ಆಕಾಶವೇ ಇರುವುದಿಲ್ಲ. ಈ ಪಂಚಭೂತಾತ್ಮಕ ಶಿವಲಿಂಗಗಳ ಆರಾಧನೆ, ದರ್ಶನ, ಅರ್ಚನೆ ವಿಶೇಷ ಫಲಪ್ರದ. ಚಿದಂಬರ ಕ್ಷೇತ್ರದಲ್ಲಿ ತೆರೆ ಹಿಂದೆ ಬಚ್ಚಿಡಲಾದ ಚಿದಂಬರ ರಹಸ್ಯ ಅಂದರೆ ತೆರೆ ತೆಗೆದರೆ ಹಿಂದೆ ಶೂನ್ಯ, ಏನೂ ಇರುವುದಿಲ್ಲ. ಶುದ್ಧಾಕಾಶವೇ ಜೀವನ ಆತ್ಮಲಿಂಗ. ಹೃದಯವೇ ಚಿತ್ ಸ್ಥಾನವಾದ್ದರಿಂದ ಆತ್ಮದ ವಾಸ ಆಕಾಶ ಸ್ಥಾನವೆಂದು ತಿಳಿಯಬೇಕು.
ಆಕಾಶ ನಿರಾಕಾರ. ಒಂದೇ ದೃಷ್ಟಿಯಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ನಿಜ ತತ್ವವನ್ನು ಧ್ಯಾನಿಸುವ ಯೋಗಿಗಳಿಗೆ ಹೃದಯ ಆಕಾಶ ತೆರೆದು ತಮ್ಮ ಅಂತರಾಳದಲ್ಲೇ ಎಲ್ಲ ಸೃಷ್ಟಿ, ಬ್ರಹ್ಮಾಂಡ, ನಕ್ಷತ್ರಗಳು, ತಾರೆಗಳು ಮುಂತಾದವು ದರ್ಶನವಾಗುವವು. ಋಣವೆಂದರೆ ಪಾಪ, ಋಣವಿಲ್ಲದ್ದು ಅರುಣ. ಪರಮೇಶ್ವರನು ದಹರಾಕಾಶನು. ಆತನು ಅರುಣಾಚಲೇಶ್ವರ ರೂಪದಲ್ಲೂ, ಅರುಣಾಚಲ ಬೆಟ್ಟ ರೂಪದಲ್ಲೂ ಮತ್ತು ಒಬ್ಬ ಮಹಾಸಿದ್ಧನ ರೂಪದಲ್ಲೂ ಅರುಣಾಚಲದಲ್ಲಿ ನೆಲೆಸಿ ನೆಲೆದಿರುವನು. ಸ್ವಾಮಿಯ ದರ್ಶನ ಸಮಸ್ತ ಪಾಪಹರಣ. ಆ ಅರುಣಾಚಲೇಶ್ವರನೇ ಇಂದು ಮಾನವನಾಗಿ ಪೀಠಿಕಾಪುರದೊಳು ಶ್ರೀಪಾದ ಶ್ರೀವಲ್ಲಭನಾಗಿ ಅವತರಿಸಿ ನಮ್ಮನ್ನೆಲ್ಲ ಉದ್ಧರಿಸಲು ಸದ್ಯಕ್ಕೆ ಕುರುಂಗಡ್ಡೆಯಲ್ಲಿ ದಿವ್ಯ ತೇಜೋಮಯವಾಗಿರುವನು. ಕುರುಂಗಡ್ಡೆ ಅರುಣಾಚಲ ಪರ್ವತಕ್ಕೆ ಸಮವಾದದ್ದು. ಅರ್ಧನಾರೀಶ್ವರ ರೂಪದಲ್ಲಿನ ಅರುಣಾಚಲೇಶ್ವರನೇ ಶ್ರೀಪಾದ ಶ್ರೀವಲ್ಲಭನು. ಅಲ್ಲಿನ ಮಹಾಸಿದ್ಧನೂ ಸಹ ಈ ಯತೀಶ್ವರ ವೇಷಧಾರಿಯೇ. ಅರುಣಾಚಲ ಬೆಟ್ಟ ಸಾಕ್ಷಾತ್ ಶಿವಸ್ವರೂಪದಂತೆಯೇ ಇಲ್ಲಿ ಕುರಂಗಡ್ಡೆಯು ಸಾಕ್ಷಾತ್ ಶ್ರೀಗಳ ರೂಪವೇ. ಅರುಣಾಚಲ ಶಿವಲಿಂಗದಲ್ಲಿ ಶಿವಶಕ್ತಿಗಳು ಇದ್ದ ಹಾಗೆಯೇ ಶ್ರೀಪಾದ ಶ್ರೀವಲ್ಲಭರ ರೂಪದಲ್ಲೂ ಶಿವಶಕ್ತಿಗಳುಂಟು. ಅರುಣಾಚಲ ಮಹಾಸಿದ್ಧ ಸ್ವರೂಪಿ ಪರಮೇಶ್ವರನ ದರ್ಶನ ದುರ್ಲಭ. ಆದರೆ ಶ್ರೀಪಾದ ಶ್ರೀವಲ್ಲಭರೂಪಿ ಮಹಾಸಿದ್ಧರ ದರ್ಶನ ಸಾಧಕನಿಗೆ ಅತ್ಯಂತ ಸುಲಭ ಎಂದು ತಿಳಿಸಿದರು. ಆಗ ನಾನು, ಸ್ವಾಮಿ, ಇದಕ್ಕೆ ಮುನ್ನ ನಾನು ಶ್ರೀಪಾದ ಶ್ರೀವಲ್ಲಭರು ಶ್ರೀ ಪದ್ಮಾವತಿ ದೇವಿ ಸಹಿತ ಶ್ರೀ ವೆಂಕಟೇಶ್ವರನ ಸಂಯುಕ್ತ ಸ್ವರೂಪವೆಂದು ಕೇಳಿದ್ದೆ. ನೀವೀಗ ಅವರು ಶಿವಶಕ್ತಿ ಸ್ವರೂಪವೆನ್ನುತ್ತಿದ್ದೀರಾ. ಶನಿ ಪ್ರದೋಷ ಸಮಯದ ಶಿವಾರಾಧನೆಯು ಮಹಾಪುಣ್ಯವೆಂದಿರಿ. ನನಗೆ ಅಯೋಮಯವಾಗಿದೆ. ದಯವಿಟ್ಟು ಬಿಡಿಸಿ ತಿಳಿಸಿ ಎಂದು ಶ್ರೀ ಧರ್ಮಗುಪ್ತರನ್ನು ಬೇಡಿದೆನು. ಶ್ರೀ ಧರ್ಮಗುಪ್ತರು ನಗುತ್ತಾ, ಸ್ವಾಮಿ, ಶ್ರೀಪಾದ ಶ್ರೀವಲ್ಲಭರ ದಿವ್ಯ ತತ್ವ ಸಪ್ತರ್ಷಿಗಳಿಗೆ ತಿಳಿಯಲಾರದ್ದು. ಆದರೂ ನಾನು ಪ್ರಯತ್ನಿಸುವೆ. ಶ್ರೀ ವೆಂಕಟೇಶ್ವರ ಪ್ರಭುಗಳು ಕೃತಯುಗದ ಮಹಾತ್ಮರು. ಅವರು ದಶರಥನಿಗೆ ಪುತ್ರನಾಗಿ ಶ್ರೀರಾಮನಾಗಿ ಜನ್ಮಿಸುವೆನೆಂದು ವರವನಿತ್ತವರು. ಆದ್ದರಿಂದ ಅವರನ್ನು ಕೈ ಕೌಸಲ್ಯ ತನೆಯನಾದ ಶ್ರೀರಾಮನಾಗಿ ಸಹ ಪೂಜಿಸಬಹುದು. ಕೆಲ ಕಾಲ ಶ್ರೀ ವೆಂಕಟೇಶ್ವರನನ್ನು ಶಕ್ತಿರೂಪಿ ಬಾಲ ತ್ರಿಪುರ ಸುಂದರಿಯಾಗಿ ಆರಾಧಿಸಿದರು. ನಂತರ ಶಿವರೂಪ ಸುಬ್ರಹ್ಮಣ್ಯ ಸ್ವರೂಪವಾಗಿ ಸಹ ಆರಾಧಿಸಿದರು.
ಅನಂತರವೇ ಭಗವದ್ ರಾಮಾನುಜರ ಕಾರಣ ಶ್ರೀ ವೈಷ್ಣವರಿಂದ ಮಹಾವಿಷ್ಣುವಾಗಿ ಪೂಜಿಸಲ್ಪಡುತ್ತಿದ್ದಾರೆ. ಬೌದ್ಧರಿಂದ ಮಹಾಶೂನ್ಯವಾಗಿ ಭಾವಿಸಲ್ಪಡುತ್ತಿರುವುದು ಈ ಸ್ವಾಮಿಯೇ. ಇವರೇ ಸಾಕ್ಷಾತ್ ಪ್ರಭುಗಳು. ಯಾರು ಹೇಗೆ ಏನೆಂದೇ ಪೂಜಿಸಿದರು ಬದಲಿಗೆ ರಕ್ಷಿಸಿ ತಾನು ಒಬ್ಬ ದೈವ ಮಾತ್ರವೇ ಎಂದು ತಕ್ಕ ಲೀಲೆಗಳು ಪ್ರದರ್ಶಿಸಬಲ್ಲ ಚಮ ಮಹಾ ಚಮತ್ಕಾರದ ಸೂತ್ರಧಾರಿ ಅವರೇ ಇಂದು ಶ್ರೀಪಾದರಾಗಿ ಲೋಕಕ್ಕೆ ದರ್ಶನವಿತ್ತಿರುವರು. ಶ್ರೀಪಾದರ ಎಡಭಾಗದಲ್ಲಿ ಶಕ್ತಿ ಸಂಚಾರ, ಬಲಭಾಗದಲ್ಲಿ ಶಿವ ಸಂಚಾರ ಇರುವುದು. ಹಾಗೆ ಅವರು ಶಿವ ಶಕ್ತಿ ಸ್ವರೂಪರು. ಅವರ ಹೃದಯದಲ್ಲಿ ಶ್ರೀ ಪದ್ಮಾವತಿ ತಾಯಿ ಇರುವಳು. ಹೃದಯ ದಯೆಗೆ ಆಲಯ, ಅನಾಹತ ಚಕ್ರಸ್ಥಾನ. ಅಲ್ಲಿಂದ ಶಕ್ತಿ ಊರ್ಧ್ವ ಅಧೋ ಚಕ್ರಗಳಿಗೆ ಸೇರುತ್ತಿರುವುದು. ಆದ್ದರಿಂದ ಮತ್ತೊಂದು ದಿವ್ಯಮಯ ಶರೀರದಲ್ಲಿ ಅವರು ಶ್ರೀ ಪದ್ಮಾವತಿ ವೆಂಕಟೇಶ್ವರನು. ಅವರೇ ವಾಣಿ ಹಿರಣ್ಯಗರ್ಭ ಸ್ವರೂಪರೂ ಸಹ. ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಸ್ವರೂಪಿ ವಾಣಿ ದೇವಿ ಅಂದರೆ ಸರಸ್ವತಿ ಅವರ ನಾಲಗೆ ಮೇಲಿರುವಳು. ಆ ಸರಸ್ವತಿ ಮಾತೆ ದಿವ್ಯ ಮಾನಸವು, ಹಿರಣ್ಯಗರ್ಭ ದಿವ್ಯ ಮಾನಸವು ಅದ್ವೈತ ಸ್ಥಿತಿಯಲ್ಲಿ ಇರುವುದು. ನಿಜಕ್ಕೂ ಚಿದಂಬರ ರಹಸ್ಯವೆಂದರೆ ಅವರು ಮೂರು ವಿಧ ಚೈತನ್ಯ ಸ್ವರೂಪಗಳನ್ನು ಏಕಕಾಲ ಧರಿಸಬಲ್ಲರು. ಅವರ ಒಂದೊಂದು ಶರೀರ ರೂಪವು ಸಂಪೂರ್ಣ ವಿಭಿನ್ನ. ಅವರು ವಾಣಿ ಹಿರಣ್ಯಗರ್ಭ ಚೈತನ್ಯ ಶರೀರವನ್ನು, ಶಿವ ಪಾರ್ವತಿ ಮತ್ತು ಪದ್ಮಾವತಿ ಶ್ರೀನಿವಾಸ ಚೈತನ್ಯ ಶರೀರಗಳನ್ನು ಏಕಕಾಲದಲ್ಲಿ ತಾಳಿ ಅವುಗಳಿಗೆ ಪೂರ್ಣ ವಿಭಿನ್ನತೆಯ ಶ್ರೀಪಾದ ಶ್ರೀವಲ್ಲಭ ಚೈತನ್ಯ ಶರೀರವು ಹೊಂದಿರುವರು. ಇದು ಅವರ ಯೋಗಮಾಯೆ, ವೈಷ್ಣವ ಮಾಯೆ. ಇದೇ ಅವರ ಚಿದಂಬರ ರಹಸ್ಯ. ಅವರನ್ನು ದ್ವೈತ ಎಂದರು, ವಿಶಿಷ್ಟ ದ್ವೈತರೆಂದರು, ದ್ವೈತರೆಂದರು, ಇವೆಲ್ಲಕ್ಕೂ ಮೀರಿದ್ದೆಂದರು ಇಲ್ಲ. ಏಕೆಂದರೆ ಅವರ ಯೋಗ ಮಾಯೆ ಮತ್ತು ವೈಷ್ಣವ ಮಾಯೆ ಅನಂತವಾದದ್ದು. ಜಗನ್ಮೋಹಿನಿಯಾಗಿ ದೇವತೆಯರಿಗೆ ಮಾತ್ರ ಅಮೃತವನ್ನು ಹಂಚಿದ ಚತುರ ಆ ಮೋಹಿನಿ ಪರಮಶಿವನನ್ನೇ ಹುಚ್ಚೆಬ್ಬಿಸಿ ಧರ್ಮಶಾಸ್ತ್ರನನ್ನು ಲೋಕಕ್ಕೆ ಪ್ರಸಾದಿಸಿದ ಮಹಾಮಾಯೆ. ಈ ಮೋಹಿನಿಯು ನಾನೇ, ಧರ್ಮಶಾಸ್ತ್ರನು ನಾನೇ ಎಂದು ನುಡಿಯುವ ಜ್ಞಾನ ತರುವ ಶ್ರೀದತ್ತನಿಗೆ ಅಸಾಧ್ಯವಾದದ್ದು ಏನಿರುವುದು? ಆತ್ಮ ಮಾಯೆಯಿಂದ ತನ್ನನ್ನು ತಾನೇ ಸೃಷ್ಟಿಸಿಕೊಳ್ಳುವುದಲ್ಲವೇ? ಮೋಹಿನಿ ರೂಪಧಾರಿ ತನಗೆ ತಾನೇ ಧರ್ಮಶಾಸ್ತ್ರನಾಗಿ ರೂಪಿಸಿಕೊಂಡಿರುವನು. ಆಹಾ, ಎಂತಹ ಚಾತುರ್ಯದ ವಿಧಾನ ಎಂದು ನುಡಿದು ನನ್ನನ್ನು ಆಶ್ಚರ್ಯಗೊಳಿಸಿದರು.
ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದ ಇಪ್ಪತ್ತ ನಾಲ್ಕನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.